ನನ್ನ ಇಲಾಖೆಯಲ್ಲೂ ಕೂಡ ಲಾಸ್ಟ್ ಟೈಮ್ ಬಂದಾಗ ಇಲ್ಲೇ ನಾನು ಘೋಷಣೆ ಮಾಡಿದೆ, ಸರ್ಕಾರಿ ಶಾಲೆನೇ ಹೈಯೆಸ್ಟು ಪರ್ಸೆಂಟೇಜ್ ಅಂತ ಹೇಳಿ. ಈ ಸತಿನೂ ಕೂಡ third exam third exam in second A P U C. ಈಗ ನೋಡಿ, ಸಿ ಬಿ ಎಸ್ ಸಿ ಅವರು ನಮ್ಮನ್ನು ಕಾಪಿ ಮಾಡ್ತಾ ಇದ್ದಾರೆ, ಗೊತ್ತಲ್ಲ ಏನಿದು ಥರ್ಡ್ ಎಕ್ಸಾಮ್ ಅಂತ. ಓಕೆ, ಥರ್ಡ್ ಎಕ್ಸಾಮಲ್ಲಿ ಈ ಸತಿಗೆ ಸುಮಾರು ಒಂದು ಲಕ್ಷ ಜನರು ಚಿಲ್ಲರೆ ಮೇಲೆ ತಗೊಂಡ್ರು, ಇಪ್ಪತ್ತೆರಡು ಸಾವಿರ ಮಕ್ಕಳು ಥರ್ಡ್ ಎಕ್ಸಾಮಲ್ಲಿ ಪಾಸಾದರು. ನೋಡಿ, ಆಸೆ ಪಾಪ ಮಕ್ಕಳಿಗೆ ಎಕ್ಸಾಮ್ ಕಟ್ಕೊಂಡು ಆಸೆಗೆ ಅಂದರೆ ಪರವಾಗಿಲ್ಲ, ಫೇಲ್ ಆದರೂ ಪರವಾಗಿಲ್ಲ, ಬಟ್ ಕಟ್ಟ ಆಸೆ ಇದೆಯಲ್ಲ ಥರ್ಡ್ ಎಕ್ಸಾಮಲ್ಲಿ ಇಪ್ಪತ್ತೆರಡು ಸಾವಿರ ಮಕ್ಕಳು ಇಪ್ಪತ್ತು ಪರ್ಸೆಂಟ್ ಜಾಸ್ತಿ ಆಗಿದೆ. ಅಲ್ಲಿಗೆ ಶೇಕಡವಾರು. ಆಮೇಲೆ ಅಂಕೆ ಸುಧಾರಣೆ ಮಾಡಿರೋರು ಹದಿನಾ ಹದಿನೇಳು ಸಾವಿರ ಜನರು ಹಾಕಿದರು. ಯಾಕೆಂದರೆ ಈ ಇಂಜಿನಿಯರಿಂಗಿಗೆ ಮತ್ತು ಇದಕ್ಕೆಲ್ಲ ಹೋಗ್ಬೇಕಲ್ಲ ಅವರಿಗೆಲ್ಲ. ಈಗ left over C E T ಆದಮೇಲೆ ಲೆಫ್ಟ್ ಓವರ್ ಸೀಟ್ಸ್ ಇರ್ತವೆ. ಅದಕ್ಕೆ ನೋಡಿ ಏನು ಎಷ್ಟು ಸಂತೋಷ ಅಂತ ಹೇಳಿದರೆ ಹನ್ನೊಂದು ಹದಿನೇಳು ಸಾವಿರದ ಮುನ್ನೂರ ತೊಂಬತ್ತ ಐದು ಇದನ್ನು ಶೀಟ್ ಕೊಡಿ ಅವರಿಗೆ. ಇದನ್ನು ಸ್ಟೇಟ್ ಮಟ್ಟದಲ್ಲಿ ನಾನು ಪ್ರೆಸ್ ಮೀಟ್ ಮಾಡಲಿಲ್ಲ, ಬಟ್ ಇಲ್ಲಿ ಹೇಳ್ಕೊಳ್ಳೋಕೆ ನಂಗೆ ಆಸೆ, ಯಾಕೆಂದರೆ ನನ್ನ ಡಿಪಾರ್ಟ್ಮೆಂಟಲ್ಲಿ ಏನೇನು ನಾವು ಮಾಡಿದ್ದೀವಿ ಅಂತ. ಹದಿನೇಳು ಸಾವಿರದ ಮುನ್ನೂರ ಎಂಬತ್ತೆಂಟರಲ್ಲಿ ಹನ್ನೊಂದು ಸಾವಿರದ ಅಂದರೆ ಹೆಚ್ಚು ಕಮ್ಮಿ ಹನ್ನೆರಡು ಸಾವಿರ ಹನ್ನೆರಡು ಸಾವಿರ ಮಕ್ಕಳು ಜಾಸ್ತಿ ಮಾರ್ಕ್ಸ್ ತೊಗೊಂಡಿದ್ದಾರೆ. ಮುಂಚೆ ಏನು ಅರವತ್ತು ತೊಗೊಂಡಿದ್ರೆ ಮಂಜಣ್ಣವರೇ, ನೀವಿದ್ದಾಗೆಲ್ಲ ಆಪ್ಷನ್ ಇರಲಿಲ್ಲ, ನಾನಿದ್ದಾಗೂ ಇರಲಿಲ್ಲ, ನಾನು ಫೇಲ್ ಆದೆ, ಆಗಿ ಮತ್ತೆ ಕಟ್ಕೊಂಡು ಪಾಸ್ ಆದವನು ನಾನು.
ಆ ಅನುಭವದ ಹಿನ್ನೆಲೆಯಲ್ಲಿ.
ಅದು ಅದು ಅದೇ ಅನುಭವ ಮಾತಾಡ್ಸೋದು.
ಫೀಸ್ ಇಲ್ಲ ಮತ್ತೆ.
ಆದರೆ ನಾನು ಯಾರನ್ನೂ ಮುಳುಗ್ಸೋಕ್ಕೆ ಹೋಗಲಿಲ್ಲ, ಆಮೇಲೆ ಯಾರ ಹತ್ರನೂ ಫೀಸು ಕಲೆಕ್ಷನ್ ತಗೊಳ್ಳಿಲ್ಲ. ಇದು ಫ್ರೀ ಎಕ್ಸಾಮ್ಸ್. ಯಾಕೆಂದರೆ ಇವರೆಲ್ಲ ಬಡವ್ರ ಮಕ್ಕಳು, ಇವರೆಲ್ಲ ಬಡವ್ರ ಮಕ್ಕಳು. ಇವ್ರಿಗೇನಾದ್ರು ಫೀಸ್ ಅಂದಿದ್ರೆ ಮೂರನೇ ಎಕ್ಸಾಮ್ ನಿಮ್ಮ ಮಕ್ಳಿಗೆ ಕೊಟ್ಬಿಡ್ತೀರನ್ರಿ ಫೀಸ್. ನೀವು ಫಸ್ಟ್ ಎಕ್ಸಾಮಿಗೇ ಫೇಲ್ ಆದಾಗ ಬೈತೀರಿ, ದನ ಕಾಯಕ್ಕೆ ಹೋಗ್ರಿ ಅಂತ. ಸೆಕೆಂಡ್ ಎಕ್ಸಾಮ್ ಥರ್ಡ್ ಎಕ್ಸಾಮನ್ನು ಫ್ರೀಸ್ ಫ್ರೀ ಮಾಡಿದ್ವಿ. ಸುಮಾರು ಹದಿನೈದು ಕೋಟಿ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಅದನ್ನು ನಾವು ಅಬ್ಸರ್ವ್ ಮಾಡ್ತಾಯಿದ್ದೀವಿ. ಮಕ್ಕಳಿಗೆ ಅವಕಾಶಗಳ ಕೊರತೆ ಇತ್ತು, ಅವಕಾಶಗಳು ಕೊಡಬೇಕಂತ. ಸಿ ಬಿ ಎಸ್ ಸಿ ಅವರಿಗೆ ಟೂ ಎಕ್ಸಾಮ್ ಪಾಲಿಸಿ ನ್ಯಾಷನಲಲ್ಲಿ ನೆಕ್ಸ್ಟ್ ಇಯರಿಂದ ಮ ಆರ್ಡರ್ ಮಾಡಿಬಿಟ್ರು ಅವರು ನೆಕ್ಸ್ಟ್ ಇಯರ್. ನೀವೆಲ್ಲ ನೀವು ಪ ಇದರಲ್ಲೂ ಹಾಕಿದಿರಿ, ಅಫ್ಕೋರ್ಸ್ ಬೇರೆ ಬೇರೆ ಡೀಟೇಲ್ಸ್ ಎಲ್ಲ ಇದೆ. ಅದಕ್ಕೆ ಈಗ ಒಟ್ಟಾರೆ ಕ್ರೋಢೀಕರಿಸಿದಾಗ ಹೊಸಬರು ಎಲ್ಲ ಸೇರಿದರೆ, ಹೊಸಬ್ರು ಈಗ ಪಾಸ ಹೊಸಬ್ರು ಮತ್ತು ಹಳಬ್ರು ಯಾರು ಫೇಲ್ ಆಗಿರ್ತಾರಲ್ಲ ಈ ಒಂದು ವರ್ಷದ ಹಿಂದೆ, ಅವ್ರದ್ದು ಎಲ್ಲ ಸೇರಿದೆ ಎಂಬತ್ತೈದು ಪಾಯಿಂಟ್ ಒಂದು ಒಂಬತ್ತು ಪರ್ಸೆಂಟು ಪಿ ಯು ಸಿಯಲ್ಲಿ ಇವತ್ತು ಪಾಸಾಗಿದ್ದಾರೆ ಅಂಥೇಳಿ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಯಾವುದೋ ಒಂದು ಮಾಧ್ಯಮದಲ್ಲಿ ಬರೆದಿದ್ರು, ಮೂರು ಎಕ್ಸಾಮ್ ಮಾಡಿದ್ರೂ ಇವ್ರು ಇನ್ನೂ ಕಮ್ಮಿ ಇದೆ ಅಂಥೇಳಿ. ಸ್ವಲ್ಪ ಅವ್ರು ಕರೆಕ್ಟ್ ಮಾಡ್ಕೊಳ್ಳೋದು ಒಳ್ಳೆಯದು. ಅವರು ಸ್ವಲ್ಪ ಲೆಕ್ಕ ಮಾಡೋದು ಗೊತ್ತಿಲ್ಲ ಅನಿಸುತ್ತೆ ಮೋಸ್ಟ್ಲಿ. ಆಮೇಲೆ ಹೋದ ಸತಿ ಎಲ್ಲ ನಾವು ಗ್ರೇಸ್ ಗೀಸ್ ಎಲ್ಲ ಕೊಟ್ಟಿದ್ವಿ, ನೆನಪಿದೆಯಲ್ಲ. ಈಗ ಗ್ರೇಸು ಇಲ್ಲ ಏನಿಲ್ಲ, ಎಲ್ಲ ಪ್ಯೂರಾಗಿ ವೆಬ್ಕಾಸ್ಟಿಂಗಲ್ಲಿ ಮಕ್ಕಳು ಅವರ ಸ್ವಂತ ಶಕ್ತಿ ಮೇಲೆ ನಮ್ಮ ಮಕ್ಕಳು ಇವತ್ತು ಪಾಸಾಗಿದ್ದಾರೆ ಅಂಥೇಳಿ ಹೇಳಲಿಕ್ಕೆ ನನಗೆ ಆಸೆ ಆಗ್ತದೆ. ವಿದ್ಯಾರ್ಥಿಗಳು ಮುಂದಿನ ಉನ್ನತ ಶಿಕ್ಷಣಕ್ಕೆ ಕೌನ್ಸಿಲಿಂಗಿಗೆ ಹೋಗೋದಕ್ಕೂ ಕೂಡ ಅದು ಅನುಕೂಲ ಆಗ್ತಾ ಇದೆ ಅಂಥೇಳಿ. ಅದ್ರ ಜೊತೆಗೆ ಇವಾಗ ಚಂದ್ರಗುತ್ತಿ ಮತ್ತು ಮೂರು ವಿಚಾರಗಳನ್ನು ನಾನು ಡಿ ಸಿ ಅವ್ರಿಗೆ ಹೇಳಿದ್ದೆ. ಮತ್ತು ನಮ್ಮ ಆಫೀಸು ಮತ್ತು ನಾವು ಕೂಡ ಬೆಂಗಳೂರಿಂದ ವಿ ಸಿ ಈಗೇನು ಮಾಡಿದ್ದೀನಿ, ಯಾವಾಗಲೂ ನಾವು ಬಂದು ಕುತ್ಕೊಳ್ಳೋದಕ್ಕಾಗೋದಿಲ್ಲ ಅಂದ್ಬಿಟ್ಟು ಡಿ ಸಿ ಅವ್ರ ನೇತೃತ್ವದಲ್ಲಿ ಕೆಲವು ಮೀಟಿಂಗ್ಸ್ ಮಾಡಬೇಕು. ಯಾಕೆಂದರೆ ಅಭಿವೃದ್ಧಿಗೆ ಅಲ್ಲಿಂದ ಬ್ಯಾಕಪ್ ಸಿಗಬೇಕಾಗತ್ತೆ. ಎರಡು ವಿಚಾರಗಳನ್ನು ತೊಗೊಂಡ್ವಿ ನಾವು. ಒಂದು ಟೂರಿಸಮ್, ಯಾಕೆಂದರೆ it's A very actually ಇದು ಟೂರಿಸಮ್ ಹಬ್ ಮಾಡಬೇಕಿಲ್ಲಿ, ಚೆನ್ನಾಗಿ ವ್ಯವಸ್ಥೆ ಇದೆ. ಆದರೆ ನಾವೇನು ಮಾಡ್ತೀವಿ, ಕೆಲವು ಸತಿಗೆ ಸ್ವಲ್ಪ ಮಾತಾಡಿ ಹಾಗೆ ಬಿಟ್ಟು ಬಿಡ್ತೀವಿ. ಅದು ಮೈ ಮೈಟ್ ಬಿ ಜೋಗ್ ಫಾಲ್ಸ್ ಇರ್ಬೋದು, ಇಲ್ಲಿ ಬೇರೆ ಬೇರೆ ಗುಡವಿ ಪಕ್ಷಿಧಾಮ ಇರ್ಬೋದು, ಮತ್ತು Shivamogga ದಲ್ಲೂ ಕೂಡ ಶಿವಪ್ಪ ನಾಯಕ ಮತ್ತು ಆಗುಂಬೆ, ಈ ಥರ ಎಲ್ಲ ಬಾ ಈ ಟ್ರೆಕ್ಕಿಂಗು ಇದೆಲ್ಲ ಹೋಗೋದೆಲ್ಲ ಇವಾಗೆಲ್ಲ ಭಾಳ ಜನರಿಗೆ ಭಾಳ ಅಡ್ವೆಂಚರಸ್ ಇದರಲ್ಲಿರ್ತಾರೆ. ಅವರಿಗೆಲ್ಲರಿಗೂ ಕೂಡ ಅದನ್ನು ಅನುಕೂಲ ಆಗ್ಬೇಕಂತ ಹೇಳಿ ಮೊನ್ನೆ ಲಾಸ್ಟ್ ವೀಕು ಡಿ ಸಿ ಅವರ ನೇತೃತ್ವದಲ್ಲಿ ಟೂರಿಸಮ್ ಆ್ಯಂಡ್ ಸ್ಪೋರ್ಟ್ಸ್ ಸ್ಪೋರ್ಟ್ಸ್ ಎರಡಕ್ಕೂ ಕೂಡ ಮೀಟಿಂಗ್ ಮಾಡಿ ಅದನ್ನು ಸರ್ಕಾರಕ್ಕೆ ಒಂದು ಮನವಿಯನ್ನು ಕ್ಷೇತ್ರವಾರನ್ನು ಕೂಡ, ಬರೀ ಜಿಲ್ಲೆ ಅಲ್ಲ, ಯಾಕೆಂದರೆ ನಾವೇನು ಮಾಡ್ತೀವಿ, ಬರ್ತೀವಿ, ಮಾತಾಡ್ತೀವಿ, ಹೋಗ್ಬಿಡ್ತೀವಿ. ಇದನ್ನು ಕ್ಲೀನಾಗಿ ಅದು ವ್ಯವಸ್ಥಿತವಾಗಿ ಇಲ್ಲಿಂದ ಬರಲಿ ಅಂಥೇಳಿ ಎರಡು ವಿಚಾರಗಳನ್ನು ಟೂರಿಸಮ್ ಆ್ಯಂಡ್ ಸ್ಪೋರ್ಟ್ಸ್. ಫ್ಯಾನ್ ಹಾಕಪ್ಪ, ಅಲ್ಲಿ ಫ್ಯಾನ್ ಕೇಳ್ತಾ ಇದ್ದಾರೆ ಅವರು, ನೋಡಿ ಯಾರಾದರೂ ಅಲ್ಲಿ ನೋಡಿ, ಯಾರಾದರೂ ಇಲ್ಲಿ ಗೊತ್ತಿರೋರು ಫ್ಯಾನ್ ಹಾಕಪ್ಪ. ಸೊ ಅಲ್ಲಿಗೆ ನಾವು ಆಮೇಲೆ ಬಾಗಿಲು ತೆಗೆದುಬಿಡೋದು, ಸೈಡ್ ಬಾಗಿಲು, ಆ ಸೈಡ್ ಬಾಗಿಲು ತೆಗೀರಿ ಅಂತ, ಆವಾಗ ಗಾಳಿ ಓಡಾಡುತ್ತೆ, ಕ್ರಾಸ್ ವೆಂಟಿಲೇಷನ್ ಬರುತ್ತೆ. ಸೊ ಟೂರಿಸಮ್ಮು ಮತ್ತು ಸ್ಪೋರ್ಟ್ಸ್ ಎರಡದ್ದು ಕೂಡ ಮಾಡಿದ್ದೀವಿ. ಅದಕ್ಕೂ ಕೂಡ ಆದಷ್ಟು ಬೇಗ ಕೆಲವು ಅನುದಾನವನ್ನು ತ ತಗೊಂಬರ್ತಕ್ಕಂಥದ್ದು ಮಾಡ್ತೀವಿ. ಚಂದ್ರಗುತ್ತಿ ಪ್ರಾಧಿಕಾರದ್ದು ಅದು ಲಾ ಡಿಪಾರ್ಟ್ಮೆಂಟಿಗೆ ಹೋಗಿದೆ. ಅಲ್ಲಿಂದ ಹೇಳ್ತಾರೆ ಹೆಂಗೆ ಅಧ್ಯಕ್ಷರು ಯಾರು ಇರಬೇಕು, ಯಾರು ಇದಿರಬೇಕಂದ್ರೆ. ಹೇಗೆ ಚಂದ್ರಗುತ್ತಿನ ಮೂವತ್ತು ವರ್ಷದಿಂದ ಅವರಿಗೆ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟಿಗೆ ಸಿಕ್ಕಾಕಿಂದು, ಯಾಕೆಂದರೆ ಅವ್ರದ್ದೇ ನಾರ್ಮ್ಸ್ ಇರ್ತದೆ, ಅವರೆಲ್ಲ ನಮ್ಮ ಇದಕ್ಕೆಲ್ಲ ಕೇರ್ ಮಾಡೋದಿಲ್ಲ. ಈಗ ಅದಕ್ಕೆ ಅದಕ್ಕೆ ಒಂದು ಪ್ರಾಧಿಕಾರ ಮಾಡಿ ಅದಕ್ಕೂ ಕೂಡ ಹಣ ಬಿಡುಗಡೆ ಮಾಡ್ತಕ್ಕಂಥ ನಮ್ಮ ಹತ್ರನೇ ದುಡ್ಡಿದೆ, ಚಂದ್ರಗುತ್ತಿ ದೇವಸ್ಥಾನದ್ದು ದುಡ್ಡಿದೆ, ಮತ್ತು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟನ್ನು ಕೂಡ ಮೊನ್ನೆ ಟೂ ಟೂ ಕ್ರೋರ್ಸ್ ಎಷ್ಟು ಹಾಂ ಇನ್ನೂರ ಎಂಬತ್ನಾಲ್ಕು ಲಕ್ಷ ಅಂದರೆ two point eight five crores ಅದನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಯಾಕೆಂದರೆ ಅಲ್ಲಿ ಡಾರ್ಮೆಟ್ರಿ ಎಲ್ಲ ಮಾಡಬೇಕು, ಆದರೆ ಜಾಗ ಇರಲಿಲ್ಲ. ಜಾಗಕ್ಕೂ ಕೂಡ ಈಗ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ನಾವು ತಗೊಂಡು ನಾವು ಅವರಿಗೆ ಡಬಲ್ ಜಾಗನ ಹೊರಗಡೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೂ ಕೊಟ್ಟು ಈಗ ಆದಷ್ಟು ಬೇಗ ನೋಡೋಣ, ಇನ್ನೊಂದು ಟೂ ತ್ರೀ ಮಂತ್ಸ್ ಆಗ್ಬೋದು, ಮಳೆಗಾಲ ಮುಗೀತಿದ್ದಂಗೆ ಅಲ್ಲಿಗೆ ಡಾರ್ಮೆಟ್ರಿ ಗುದ್ಲಿ ಪೂಜೆಯನ್ನು ಮಾಡಿ ಅಲ್ಲೂ ಕೂಡ ಜನರು ಬಂದಾಗ ಬಂದು ಉಳಿಯೋಕ್ಕೆ ಉಳಿಯೋಕ್ಕಾಗ್ತಾ ಇಲ್ಲ ಅಲ್ಲಿ ಜನರು. ಆ ಕಡೆ ಭಾಗದಲ್ಲಿ ಬೇರೆ ಬೇರೆ ಹುಬ್ಬಳ್ಳಿ, ಹಾವೇರಿ, ಗದಗು ಈ ಕಡೆ ಭಾಗದಿಂದನೂ ಬರ್ತಾರೆ, ರಾಜ್ಯದಿಂದ ಎಲ್ಲ ಕಡೆಯಿಂದ ಬರೋದ್ರಿಂದ ಅಲ್ಲಿ ಯಾಕೆ ಜಾಸ್ತಿ ಬರಲ್ಲ, ಅಲ್ಲಿ ಉಳಿಯೋಕ್ಕೆ ಜಾಗ ಇಲ್ಲ ಅಂದ್ಬಿಟ್ಟು ಹೋಗ್ಬಿಡೋರು. ನಾನು ಹೋದ ಸತಿನ ಎರಡು ಸಾವಿರದ ಹದಿಮೂರು ಇದ್ರೊಳಗೂ ಕೂಡ ಒಂದು ಗೆಸ್ಟ್ ಹೌಸ್ ಮಾಡಿದ್ವಿ, ಅದು ಭಾಳ ಚಿಕ್ಕದು, ಅದು ಮೇಂಟೈನೇ ಮಾಡೋಕ್ಕಾಗೋದಿಲ್ಲ. ಎಲ್ಲರೂ ಕೇಳೋದು ಆ ಪ್ರಿಮಿಸಸ್ ಒಳಗಡೆನೇ ಇದ್ದರೆ ಡಾರ್ಮೆಟ್ರಿ ಥರದ ಥರ ಇದ್ರೂ ಪರವಾಗಿಲ್ಲ ಅಂತೇಳಿ ಅವರಿಗೆ ವಾಶ್ರೂಮ್ಸ್ ಇರ್ಬೋದು, ಮತ್ತು ಸ್ನಾನ ಮಾಡೋದಕ್ಕೆ ವ್ಯವಸ್ಥೆ ಎಲ್ಲದೂ ಕೂಡ ಕ್ಲೀನಾಗಿ ಮಾಡಿಬಿಟ್ಟು ಮಾಡಿದರೆ ಫ್ಯಾಮಿಲಿ ಸಮೇತ ಬಂದು ಕೆಲವರೆಲ್ಲ ಊಟ ಮಾಡ್ಕೊಳ್ತಾರೆ ಅಲ್ಲೇ, ಅದೊಂದು ಪದ್ಧತಿ ಇದೆ. ಮತ್ತು ಅಲ್ಲೇ ಬಂದು ಅಲ್ಲೇ ಕುತ್ಕೊಂಡು ಹೇರ್ ಕಟ್ಟಿಂಗ್ ಮಾಡಿಸೋದು, ಏನೋ ಮುಡಿ ಕೊಡ್ತಕ್ಕಂಥದ್ದು, ಇದೆಲ್ಲ ಸಂಪ್ರದಾಯ ಇರೋದ್ರಿಂದ ಆ ಸಂಪ್ರದಾಯಕ್ಕೆ ಯಾವುದೇ ಥರದ ವ್ಯತ್ಯಾಸಗಳಾಗದೆ, ಯಾಕೆಂದರೆ ಅದು ಬಹಳ ಮುಖ್ಯ, ಆ ಸಂಪ್ರದಾಯನ ಉಳಿಸ್ಬೇಕು, ಅದು ನಮ್ಮ ಕಲ್ಚರ್ ಅದು. ಅದಕ್ಕೆ ಆ ರೀತಿಯಲ್ಲೇ ನಾವು ತೊಗೊಂಡು ಹೋಗಬೇಕು ಅಂಥೇಳಿ ಅದನ್ನು ಕೂಡ ಮಾಡಿದ್ದೀವಿ. I think one year one and half year ಒಳಗೆ ನಾವು ಪೂರ್ಣ ಮಾಡಿ ಜನರಿಗೆ ಸುವ್ಯವಸ್ಥೆಯನ್ನು ಕೊಡ್ತಕ್ಕಂಥದ್ದನ್ನು, ಹಣದ ಕೊರತೆನೂ ಏನೂ ಇಲ್ಲ, ಜಾಗದ ಕೊರತೆನೂ ಇಲ್ಲ, ಅದಕ್ಕೆ ಅದನ್ನು ಮಾಡಿ. ಅದಕ್ಕೆ ಪ್ರಾಧಿಕಾರ ನಾನು ಕ್ಯಾಬಿನೆಟ್ಟಲ್ಲಿ, ಇದು ಕ್ಯಾಬಿನೆಟ್ ಅಂತೀನಿ, ನಮ್ಮ ಬಜೆಟಲ್ಲಿ ಹಿಂದಿನ ದಿವಸ ಹೋಗಿ ಗಲಾಟೆ ಮಾಡಿ ಅದನ್ನ ಹಾಕ್ಸ್ಬಿಟ್ಟೆ. ನಾನು ಹೇಳಿದೆ, ಸರ್ ನೀವೇನಾರು ಹಾಕಲಿ, ಸಿ ಎಮ್ ಅವ್ರಿಗೆಲ್ಲ ಅಲ್ಲಿ ಬೇರೆ ಬೇರೆ ಇವರೆಲ್ಲ ಇರ್ತಾರೆ, ಅವರಲ್ಲಿ ನೀವೇನಾರು ಹಾಕಲಿ, ನೀವು ಪ್ರಿಂಟ್ ಆಗೋದು ಬುಕ್ ನನ್ನ ಡಿಪಾರ್ಟ್ಮೆಂಟಲ್ಲೇ ನಾನೇ ಬರ್ಕೊಬಿಡ್ತೀನಿ ಅಂದ್ಬಿಟ್ಟಿದ್ದೆ ನಾನು. ಕೇಳಿ ಬೇಕಾದ್ರೆ ಗೋಪಾಲ್ ಕೃಷ್ಣ ಅವ್ರಿಗೆ ಗೊತ್ತು, ನಾನು ಹಂಗೆ ಹೇಳ್ಬಿಟ್ಟೆ, ನೀವೇನಾದ್ರು ಕೊಡಲಿಲ್ಲ ಅಂದರೆ ನಾನೇ ಪ್ರಿಂಟ್ ಮಾಡೋದು, ಅದೊಂದು ಕಟ್ ಆ್ಯಂಡ್ ಪೇಸ್ಟ್ ಮಾಡಿ ನಾನೇ ಹಾಕಿಬಿಡ್ತೀನಿ ಅಂತೇಳಿ. ಅಂದರೆ ಅನೌನ್ಸ್ ಮಾಡಿದ್ರಂತೂ ಪ್ರಾಧಿಕಾರ ಅಂದಾಗ ಅದೊಂದು ಗೌರವ, ಒಂದು ಹೆಮ್ಮೆ ಇರ್ತದೆ. ಆವಾಗ ನಿಮಗೆ ಟೂರಿಸಮಿಗೆ ಇದು ಒಳ್ಳೆ ಜಾಗ ಆಗುತ್ತೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪ್ರವಾಸೋದ್ಯಮ ಕೆಲವು ಪಾಯಿಂಟ್ಸ್ ಇದೆ, ನಿಮಗೆ ಕೊಡ್ತೀವಿ ಅದನ್ನು. ಕ್ರೀಡಾ ಇಲಾಖೆ ಇದ್ರ ಜೊತೆಗೆ ನೋಡಿದೆ ಎರಡು ವಿಚಾರ, ಒಂದು ಮೆಗನ್ ಹಾಸ್ಪಿಟ್ಲು, ಒಂದು ಕುವೆಂಪು ಯೂನಿವರ್ಸಿಟಿ. ಕುವೆಂಪು ಯೂನಿವರ್ಸಿಟಿದು ಇನ್ನೊಂದು ಸ್ವಲ್ಪ ಡೀಟೇಲ್ಸ್ ತೊಗೋಬೇಕು, ಅದನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾತಾಡಿದ್ದೀನಿ. ಸರ್, ಇದು ರಾಜ್ಯಮಟ್ಟದಲ್ಲಿ ನೀವೇನಾದ್ರು ಪಾಲಿಸೀಸ್ ಚೇಂಜ್ ಮಾಡಲಿಲ್ಲ ಅಂದರೆ ಇದಕ್ಕೆ ಆ್ಯಕ್ಚುಲಿ ಹೊಡೆತ ಬಿದ್ದಿದ್ದು ಯಾವುದು ಅಂದರೆ ಹಿಂದಿನ ಬಿ ಜೆ ಪಿ ಸರ್ಕಾರದವ್ರದ್ದೇ. ನೀವು ಅದನ್ನು ಕರೆಕ್ಟಾಗಿ ನಾನು ನೆಕ್ಸ್ಟ್ ಟೈಮ್ ಬಂದಾಗ ಡೀಟೇಲ್ಸ್ ಕೊಡ್ತೀನಿ. ಸಿ ಏನಾಗ್ತದೆ, ಹೊಲ್ಸು ಮಾಡಿ ನಮ್ಮ ಮೇಲೆ ಏನೋ ಬಂದು ಮೊಸರನ್ನ ಒರೆಸ್ತಾರಂತ ಹೇಳಲ್ಲ, ನಾವೇನು ಕುರಿಗಳಲ್ಲ ಅವ್ರ ಮೊಸರನ್ನ ತಗೊಳ್ಳೋದಕ್ಕೆ, ಕ್ಯಾಕ್ರಿಸ್ ಉಗಿತೀವಿ, ನಮ್ಗೆ ಗೊತ್ತಿದೆ. ಬರೋದು ಎಲ್ಲ ಹೇಳೋದು ಕೆಟ್ಟ ಕೆಟ್ಟದಾಗಲಿ, ಜನರಿಗೆ ಮಿಸ್ಗೈಡ್ ಮಾಡೋದು. ಮಾತೆತ್ತಿದ ತಕ್ಷಣ ಆ ಅಶೋಕ್ ಅಂತ ಹೊಯ್ಕೋತಾನೆ, ಅವ್ರು ಮಾತಾಡೋ ಬಾ ಲ್ಯಾಂಗ್ವೇಜ್ ನೋಡಿದ್ದೀರ ನೀವು? ವಿರೋಧ ಪಕ್ಷದ ನಾಯಕನಾಗಿ ಸರ್ಕಾರನ ಪ್ರಶ್ನೆ ಮಾಡೋ ಬದಲು ಆ ಇವಾಗ ಬಿತ್ತೈತದೆ, ಇದ ಬಿತ್ತೈತತೆ, ಕನ್ನಡನೂ ಹಾಗೆ ಮಾತಾಡ, ನನಗೆ ಮಾತಾಡ್ತಾರೆ ಕನ್ನಡನ. ಆ ಬೆಂಗಳೂರು ಕನ್ನಡ ನೋಡಿರ ನೀವು? ಹಾಂ, ಈಗ ಬಿತ್ತೋಯ್ತೈತಂತೆ, ಬಿತ್ತೋಗ್ಬಿಡ್ತೈತೆ, ಬಿತ್ತೋಗ್ಬಿಡ್ತೈತೆ. ಅಶೋಕ ನಾಚಿಕೆ ಆಗ್ಬೇಕು ಅವರಿಗೆ.
ಅವರೇ ಇರಲ್ಲ.
ಅವರು ನಮ್ಮ ಸರ್ಕಾರದ್ದು ಏನು ಭವಿಷ್ಯ ಹೇಳೋದು. ಅದಕ್ಕೆ ಯಾವ್ದಾದ್ರು ಬಸ್ ಸ್ಟ್ಯಾಂಡಿಗೆ ಕೊಡೋದು ಒಳ್ಳೇದು. ಒಂದು ಜಾಗ ನೋಡಿ ಕೊಟ್ಟರೆ ಬೇರೆಯವ್ರಿಗಾದ್ರೂ ಭವಿಷ್ಯ ಕೇಳಿದ್ರೆ ಒಂದು ನಾಲ್ಕು ಪೈಸೆ ಬರ್ತದೆ ಅವರಿಗೆ, ದುಡಿಬೋದು ಅವರು, ಪರವಾಗಿಲ್ಲ. ನಮ್ಮ ಸರ್ಕಾರದ ಭವಿಷ್ಯ ಕರೆಕ್ಟಾಗಿ ಇಂಟ್ಯಾಕ್ಟ್ ಆಗಿದೆ, ಅದು ಹೈಕಮಾಂಡ್ ಕೈಲಿದೆ. ಹೈಕಮಾಂಡ್ ಏನು ಹೇಳ್ತಾರೆ ಅಷ್ಟೇ ನಡೆಯೋದು. ಅದ್ರ ಬಗ್ಗೆ ನಾವೇನು ಪ್ರಶ್ನೆನೂ ಕೇಳೋಕ್ಕೆ ಹೋಗಲ್ಲ, ನೀವು ಕೇಳಿದ್ರು ನಾವು ಉತ್ತರ ಕೊಡೋಕ್ಕೆ ಹೋಗೋದಿಲ್ಲ.